ಇಂದ್ರಿಯಗಳು ಸತ್ಯವಾಗಿರಬೇಕು, ದೃಢವಾಗಿರಬೇಕು. ಸಾಕ್ಷಿ ಸತ್ಯ ಅಂತ ಅವರು ಒಪ್ಪಿದ್ದಾರೆ. ಸತ್ಯಭೂತ ಬಾರ ಸಾಕ್ಷಿ ಬೇಕು. ಇದು ಸರಿಯೋ ಅಲ್ಲೋ ಅಂತ ವರ್ಡಿಕ್ಟ್ ಕೊಡೋದೇ ಸಾಕ್ಷಿ ಅಲ್ವಾ? ಎಷ್ಟು ಸತ್ಯ ಹೇಳಬೇಕಪ್ಪ, ಒಂದು ಸುಳ್ಳು ಒಂದು ಮಾಡಲಿಕ್ಕೆ ಹೊರಟು ಎಷ್ಟು ಸತ್ಯಗಳನ್ನು ಒಪ್ಪಬೇಕಾಗತ್ತೆ, ಮರ್ತು ಬಿಟ್ಟಿಯಲ್ಲಪ್ಪ. ಅದಕ್ಕೊಂದು ಮಾತಂತಾರೆ, ಆಭಾಳಕ ಅಂತಾರೆ ಸಂಸ್ಕೃತದಲ್ಲಿ. ಪಿಣ್ಯಾಕಯಾಂಚಂ ಯಾಂಚಾರ್ಥಂ ಪ್ರವೃತ್ತಸ್ಯ ಖಾರಿ ತೈಲದಾನ ಪ್ರಸಕ್ತಿವತು ಅಂತಾರೆ. ಪಿಶಾಚಿನ ವಶ ಮಾಡಿಕೊಂಡಿದ್ದ, ನೀನು ಹೋಗಿ ಇಷ್ಟು ಹಿಂಡಿ ತೊಂಬ ಅಂತ ಕೊಟ್ಟು ಕಳಿಸ್ದ. ಆ ಪಿಶಾಚಿ ಸೃಷ್ಟಿ ಮಾಡಲ್ಲ, ಇದ್ದಿದ್ದನ್ನು ಎಬೇಸ್ ಮಾಡ್ಕೊಂಬರುತ್ತೆ, ಕಳ್ತನ ಮಾಡ್ಕೊಂಬರುತ್ತೆ. ನಮಗೆಲ್ಲ ಗೊತ್ತು ಸೃಷ್ಟಿ ಮಾಡೋ ಯೋಗ್ಯತೆ ಇದೆಯಾ ಅದಕ್ಕೆ? ಹೇಳಿ ಕೇಳಿ ಪಿಶಾಚಿ ಸೃಷ್ಟಿ ಮಾಡುವ ಯೋಗ್ಯತೆ ಉಳ್ಳ ದೊಡ್ಡ ಪಿಶಾಚಿ ಅಂದರೆ ಏಕೋಬಿಟ್ಟು ಮಹದ್ಭೂತ. ಸೃಷ್ಟಿ ಯೋಗ್ಯತೆ ಇಲ್ಲ ಇದಕ್ಕೆ. ಹೀಗಾಗಿ ಎಲ್ಲೋ ಒಂದು ಕಡೆ ಹಿಂಡಿನೆಲ್ಲ ಶೇಖರಿಸ್ತಾ ಇತ್ತು. ಆ ಗಾಣದ ಒಡೆಯ ಇದ್ದಾರಲ್ಲ, ಅವನು ದೊಡ್ಡ ಮಂತ್ರವಾದಿ, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅವನು ಅಕಸ್ಮಾತ್ ಅವನು ಬಂದಿದ್ದ, ಕೆಲಸದ ಕೆಲಸಗಾರರಿಗೆ ಗೊತ್ತಾಗ್ತಾ ಇರಲಿಲ್ಲ, ಎಲ್ಲಿ ಕಡಿಮೆ ಆಗ್ತಾ ಇದೆ ಹೇಗೆ ಅಂತ. ನಾನೇ ಬರ್ತೀನಿ ಅಂತ ಕಾಯ್ತಾ ಕೂತಿದ್ರೆ ಪಿಶಾಚಿ ಕಾಣದೆ ಹಿಂಡಿನ ಕದೀತಾ ಇದೆ. ಓ, ನಿನ್ನ ಕೆಲಸವ ಅಂತ ಅದನ್ನು ಕಟ್ಟಾಕ್ಬಿಟ್ಟ ಮಂತ್ರದಿಂದ. ಹೇಗೆ ಅಂತ ಕೊಡ್ಬೇಡಿ, ನಂಗೆ ಗೊತ್ತಿಲ್ಲ ಅದೆಲ್ಲ. ರಾಯ ಟೀಕಾರಾಯರ ಮಾತು ನಿಮಗೂ ಗೊತ್ತಿಲ್ಲ ಇದೆ. ಶಂಖವಾದ್ಯ ಮಾಡಿಬಿಡ್ತು ಅದಕ್ಕೆ, ಬಿಡು ಬಿಡು ಇನ್ನೊಮ್ಮೆ ಕದಿಯಲ್ಲ ಅಂತ. ಬಿಡ್ತೀನಿ, ಒಂದು ಕೊಪ್ಪರಿಗೆ ಎಣ್ಣೆ ತೊಗೊಂಬನ್ಸೂರು ಹೋಗಿದ್ದು ಹಿಂಡಿ ತರಬೇಕು ಅಂತ. ಆ ಇನ್ನೊಬ್ಬ ಮಂತ್ರವಾದಿ ಕೈಯಲ್ಲಿ ಸಿಕ್ಕಾಕ್ಕೊಂಡು ಈ ಪಿಶಾಚಿ ಇನ್ನೆಲ್ಲೋ ಅವನಿಗೆ ಮಂತ್ರವಾದಿ ಅಲ್ಲ ಅಂತ ಪರೀಕ್ಷಿಸಿ ಅಲ್ಲಿ ಎಣ್ಣೆ ಕದ್ಕೊಂಬಂದು ಇವನಿಗೆ ಸಪ್ಲೈ ಮಾಡಿ ಇನ್ನೆಲ್ಲಿಂದನೋ ಹಿಂಡಿ ತೊಗೊಂಡಾಗ ಅವನಿಗೆ ಸಪ್ಲೈ ಮಾಡಿದ ಹಾಗೆ ಒಂದು ಜಗತ್ತನ್ನು ಮಿಥ್ಯಾ ಮಾಡಲಿಕ್ಕೆ ಅಂತ ಹೊರಟು ಒಂದಲ್ಲ ಹಲವು ಜಗತ್ತನ್ನು ಸತ್ಯ ಮಾಡಬೇಕಾಯ್ತಲ್ಲಪ್ಪ ನಿನಗೆ. ಇದನ್ನು ಸತ್ಯ ಅಂತ ಅಧಿಷ್ಠಾನ ಸತ್ಯ ಅಂತ ಬೇಕು. ಅಧಿಷ್ಠಾನ ಅಂದ್ರೆ ಏನು ಗೊತ್ತಾ? ಯಾವುದನ್ನು ನೋಡಿ ಭ್ರಮೆ ಬರುತ್ತೋ ಅದಕ್ಕೆ ಭ್ರಮಾಧಿಷ್ಠಾನ ಅಂತ ಕರೀತಾರೆ. ಕಪ್ಪೆ ಚಿಪ್ಪಿನ ನೋಡಿ ಬೆಳ್ಳಿ ಅಂತ ಬರುತ್ತೆ ಅಂದರೆ ಕಪ್ಪೆ ಚಿಪ್ಪು ಸತ್ಯ ಹಾಗೇ ಇರಬೇಕು, ಅಲ್ಲಿ ಇಲ್ಲದೇ ಇದ್ರೆ ತೋರುತ್ತೆ ಹೇಗ್ರಿ ಅದು? ಇದ್ರ ಮೇಲೆ ಪ್ರಪಂಚ ಮಿಥ್ಯಾ ಅಂತ ಆಗಬೇಕಾದ್ರೆ ಬ್ರಹ್ಮ ಜಗದ್ವಿಲಕ್ಷಣನಾದ್ದರಿಂದ ಅವನನ್ನು ನೋಡಿ ಭ್ರಮೆ ಬರ್ಲಿಕ್ಕೆ ಸಾಧ್ಯವಿಲ್ಲ, ಜಗದ್ವಿಲಕ್ಷಣನಾದ್ದರಿಂದ. ಈ ಆನೆಯನ್ನು ನೋಡಿ ಆಡು ಅನ್ನೋ ಭ್ರಮೆ ಬರುತ್ತಾ?
ಸಿಮಿಲಾರಿಟೀಸ್ ಬೇಕಲ್ಲ. ಸಿಮಿಲಿ ಇಲ್ಲ ಅಂದರೆ ಬರೋದೇ ಇಲ್ಲ. ಅದು ಉಪಮಾನ ಕೊಡಬೇಕಾದ್ರೂ ಭ್ರಮೆ ಬರಬೇಕಾದ್ರೂ ಸಾದೃಶ್ಯ ಬೇಕಲ್ಲಿ. ಇಲ್ಲಿ ಏನು ಸಾದೃಶ್ಯ ನಿಮಗೆ? ಬ್ರಹ್ಮನ ವಿಸದೃಶ. ಪ್ರಪಂಚ ಭ್ರಮ, ಭ್ರಮ ವಿಷಯ ಅಂದರೆ ಮತ್ತೊಂದು ಪ್ರಪಂಚವನ್ನು ಸತ್ಯಭೂತವಾದದ್ದು ಒಪ್ಕೋಬೇಕು, ಇದಕ್ಕೆ ಪ್ರಧಾನ ಅಂತ ಕರೀತಾರೆ ಅಂಥೇಳಿ ಇಷ್ಟು ಅದ್ಭುತವಾದ ರೀತಿಯಲ್ಲಿ ಸಾಮಾನ್ಯ ಜನಗಳಿಗೂ ಇಂಥ ವಿಚಾರಗಳಿಗೆ ಹೇಳಿದ್ರೆ ಹೌದಪ್ಪ ಅಂತ ಪೂರ್ಣ ಅರ್ಥವಾಗಬೇಕಾದ್ರೆ ನಿಮ್ಮ ಬಾಯಿಂದ ಬರಬೇಕಾಗತ್ತೆ ಕೆಲವುದೆಲ್ಲ. ನಮ್ಮ ರಾಘವೇ ರಾಘವೇಂದ್ರ ತಮ್ಮಂದು ಹೇಳ್ತಾ ಇರ್ತಾರಲ್ಲ, ಅಲ್ಲ ಆಶ್ಚರ್ಯ ಆಯಿತು, ಅಲ್ಲ ಅನುವಾದ ಮಾಡ್ಬಿಟ್ರೆ ಮತ್ತು ಹ್ಞೂ ಆ ಇನ್ವಾಲ್ವ್ಮೆಂಟ್ ಇದ್ದರೆ ಅರ್ಥವಾದರೆ ಇಂಥದ್ದೆಲ್ಲ ನುಡಿಲಿಕ್ಕಾಗತ್ತೆ. ಆ ಸಂತೋಷವೇ ಬೇರೆ. ಸುಮ್ಮನೆ ತಿಳಿದು ಭಜಿಸುವುದೇ ಫಲವಿದು ಬಾಳುವುದಕ್ಕೆ. ತಿಳಿದು ಭಜನೆ ಮಾಡಬೇಕ್ರಿ. ದೊಡ್ಡವರು ಹೇಳಿದ್ದಾರೆ ಅಂದರೆ ಪಾಪ ಇಲ್ಲೆಲ್ಲ ಇದ್ದಾರಲ್ಲ, ನಮ್ಮ ದೇಶದಲ್ಲಿ ಅವ್ರ ಸಂಖ್ಯೆ ಹೆಚ್ಚಾಗ್ತಾ ಇದೆಯಲ್ಲ, ಮೂರ್ಖರವರಿಗೆ ತಿಳುವಳಿಕೆನೇ ಇಲ್ಲ. ನೀನು ಸತ್ತೋಗು, ನಿನಗೆ ಸ್ವರ್ಗ ಆಗತ್ತೆ, ಅಲ್ಲಿ ಏನೇನೋ ಆಗತ್ತೆ ಅಂತ ಆ ಮೂರ್ಖರ ಥರ ನಾವಲ್ಲಲ್ಲ. ಅವರು ಅಸುರರು, ಅವ್ರಿಗೆ ಬುದ್ಧಿನೇ ಇಲ್ಲ, ಇರ್ರಿಪೇರಬಲ್ ಪರ್ಸನಾಲಿಟಿಗಳು. ನಾವು ತಿಳಿದು ಸಾಗಬೇಕು. ಶ್ರೀಮದ್ ಆಚಾರ್ಯರು ಹೇಳುವ ಮಾತು, ನಾ ಹೇಳ್ತೀನಿ ಅಂತ ಕೇಳಬೇಡ ಮಹಾರಾಜ, ಅಥವಾ ನನಗೆ ಅರ್ಥವಾಗಿದೆ ಅಂತ ಅಹಂಕಾರವೂ ಬೇಡ. ಶಾಸ್ತ್ರಾರ್ಥಯುಕ್ತ ಅನುಭವಸ್ತು ಉತ್ತಮಂ ಪ್ರಮಾಣಂ. ಶಾಸ್ತ್ರದಲ್ಲಿ ಹೇಳಿದ್ದು ನಿನ್ನ ಸಾಕ್ಷಿಗೆ ಅದು ವೇದ್ಯವಾದರೆ ಆಗ ಇದು ಪ್ರಮಾಣ ಅಂತ. ಈ ಒಂದು ಸ್ವಾ ಇದು ಯಾರು ಕೊಡ್ತಾರ್ರಿ ಸ್ವಾತಂತ್ರ್ಯವನ್ನು? ನಾ ಯಾವಾಗಲೂ ಅನ್ಕೊತಾ ಇರ್ತೀನಿ, ಡೆಮಾಕ್ರಸಿ ಇನ್ ಫಿಲಾಸಫಿ ಇದ್ದರೆ ನಮ್ಮ ಪುಣ್ಯಭೂಮಿಯಲ್ಲೇ ಇರೋದು. ತತ್ರಾಪಿ ಸರ್ವಮೂಲ ಗ್ರಂಥಗಳಲ್ಲಿ ಆಚಾರ ಹಾಕಿಕೊಟ್ಟ ಪದ್ಧತಿ ನಾ ಹೇಳಿದ್ದೀನಿ, ಕೇಳಬೇಡ, ನಿಂಗೆ ಅರ್ಥವಾದರೆ ಅದು ಸಾಕ್ಷಿಯು ಒಪ್ಪಿದರೆ ಆಮೇಲೆ ಸರಿ ಅಂತ ಒಪ್ಪು. ಇದು ಯಾರು ಹೇಳ್ತಾರಲ್ಲ, ಬೇರೆಯವರು ಆ ಮತಕ್ಕೆ ಅವ್ರ ನಂಬಿಕೆಗೆ ವಿರುದ್ಧವಾಗಿ ಮಾತಾಡಿದ್ರೆ ಪ್ರಾಣಗಳು ತೆಗೆದು ಬಿಡ್ತಾರೆ, ಗೊತ್ತಿದೆ ನಿಮಗೆ. ನಮ್ಮಲ್ಲಿ ಹಾಗಿಲ್ಲೇ ಇಲ್ಲ. ಇಂಥ ಒಂದು ಅದ್ಭುತ ಸುಧಾ ವಿಪ್ಲುಟ್ ಶರಣ್ಯಾಯಮೇ ಅಂತಾರೆ ಗುರುಜಾಲಿ ಆಚಾರ್ಯರು ಅಂತ. ಟೀಕಾಕೃತ್ಪಾದರ ಸ್ತೋತ್ರವನ್ನು ರಚನೆ ಮಾಡಿದ್ದು ಸತ್ಯಪ್ರಿಯ ತೀರ್ಥರು. ಇವರಿಗೆ ಸೋಲಾಗಿ ಬಿಡ್ತು. ಗುರ್ಜಾಲಿ ಆಚಾರ್ಯ ಮಹಾಪಂಡಿತರಿಗೆ ಸೋಲಾಗಿ ಬಿಡ್ತು. ಪರವಾದಿ ಜೊತೆಗೆ ಬಹಳ ಮನಸ್ಸಿಗೆ ಖೇದ ಆಯಿತು. ಅವ್ರಿಗೆ ತನಗೆ ಅವಮಾನ ಆಯಿತು, ಸೋಲಾಯಿತು ಅಂದ್ಕೊಳ್ಳಿಲ್ಲ. ನಮ್ಮ ಶಾಸ್ತ್ರವನ್ನು ಆ ಪತಾಕೆಯನ್ನು ಹಾರಿಸ್ಲಿಕ್ಕಾಗಲಿಲ್ವೇ ಅಂಥೇಳಿ ಟೀಕಾರಾಯರೇ ಗತಿ ಅಂಥೇಳಿ ದಿನಕ್ಕೆ ಒಂದು ಉತ್ತತ್ತಿ, ಒಂದು ಲೋಟ ನೀರನ್ನು ಕುಡ್ಕೊಂಡು ಏಳು ದಿನ ಟೀಕಾಕೃತ್ಪಾದರು ಸೇವೆ ಮಾಡಿದ್ರು. ಸೇವೆ ಅಷ್ಟು ಸುಲಭ ಇಲ್ಲ ಅದು. ಸಾಕ್ಷಿ ಹನುಮಪ್ಪ ಅಂತಿದ್ದಾರೆ, ಅಲ್ಲೆಲ್ಲ ಹೋಗಬೇಕು ಊರೊಳಗೆ. ಅಲ್ಲಿ ಬಂದು ಇಲ್ಲಿ ಪ್ರದಕ್ಷಿಣೆ ಹಾಕಿ ಎಷ್ಟು ದಿನ ಮಾಡೋದು, ಏಳು ದಿನ ಅಂತ ಗೊತ್ತು, ಹಾಗೆ ಮಾಡಿದ್ದಾರೆ. ಎಷ್ಟು ಪ್ರದಕ್ಷಿಣೆ ಹಾಕಿದ್ರು ಅಂತ ಮಾತ್ರ ಗೊತ್ತಿಲ್ಲ. ಹೀಗೆ ಮಾಡಿದ ಮೇಲೆ ವಾಕ್ಯಾರ್ಥ ಪ್ರಾರಂಭ ಆಯಿತು. ತ್ರ್ಯಂಬಕ ಶಾಸ್ತ್ರಿ ಅಂತ ಹೇಳ್ತಾರೆ, ಪರ್ಫೆಕ್ಟಾಗಿ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಅವನು ವಾಗ್ಬಂಧ ಆಗ್ಬಿಡ್ತು, ಏನೂ ಮಾಡಲಿಕ್ಕಾಗಲಿಲ್ಲ. ಅವನಂದ, ಗುರ್ಜಾಲಿ ಆಚಾರ್ಯರ ಮಾತಲ್ಲ ಇದು, ಹಿಂದೆ ಯಾರೋ ನುಡಿತಾ ಇದ್ದಾರೆ ಅಂದ. ಅವರು ಸ್ತೋತ್ರ ಮಾಡ್ತಾರೆ ನೋಡಿ. ತರ್ಕಾಶಿ ವಿಷಮೂರ್ಧನಿ ತಾಂಡವ ಮಹೋ ಶ್ರೀ ವ್ಯಾಸರಾಟ್ಕೇಕಿನಃ ಯಸ್ಸ ಶ್ರೀ ಸುಧಯಾ ವ್ಯಧುರ್ವಿಹರಣಾತ್ ಪ್ರಾಂತಾತ್ಮನಂ ಯಶ್ಚ ಚ ನಾನಾ ದುರ್ಮತ ಖಂಡನೆ ಅದ್ಭುತ ಸುಧಾ ವಿಪ್ಲುಟ್ ಶರಣ್ಯಾಯಿಮೆ ಚಿಂದಾ ಶ್ರೀ ಜಯನಾಕಿರಾಣ್ ಮಮ ದಯಾ ವಜ್ರೇಣ ಪಾಪಾಚಲಂ ವಜ್ರೇಣ ಪಾಪಾಚಲಂ. ಗುರ್ಜಾಲಿ ಆಚಾರ್ಯ ಮಾತಿರು, ತರ್ಕಾಶಿ ವಿಷಮೂರ್ಧ್ನಿ ತಾಂಡವ ಮಹೋ ಶ್ರೀ ವ್ಯಾಸರಾಟ್ಕೇಕಿನಃ. ವ್ಯಾಸರಾಜರು ಗುರು ಸಾರ್ವಭೌಮರು. ಅನಂತಕೃಷ್ಣ ಶಾಸ್ತ್ರಿಗಳು ವ್ಯಾಸರಾಜರನ್ನ ಹೊಗಳೋ ಬಗೆ ಏನಿದೆ ಅಂದರೆ, ಅದ್ವೈತ ಸಿದ್ಧಿ ಗ್ರಂಥವನ್ನು, ನ್ಯಾಯಾಮೃತ, ಅದ್ವೈತ ಸಿದ್ಧಿ, ಇನ್ನೂ ಅನೇಕ ಗ್ರಂಥ ಕಲ್ಕತ್ತಾದಲ್ಲಿ ಪ್ರಿಂಟ್ ಆಗಿದೆ. ಇಪ್ಪತ್ತನೇ ಶತಮಾನದ ಮಹಾಪಂಡಿತ ಅನಂತಕೃಷ್ಣ ಶಾಸ್ತ್ರಿ ವ್ಯಾಸರಾಜರ ಬಗ್ಗೆ ಅವರು ಹೇಳೋದು, ಇವರು ಮನುಷ್ಯರಲ್ಲ, ಇವರು ದೇವತೆಗಳು ಅಂತ ಹೇಳಿ ಸ್ತೋತ್ರ ಮಾಡಿ ವ್ಯಾಸರಾಜರು ಅವರಿಗೆ ಪ್ರತಿಸ್ಪರ್ಧಿಗಳು. ಈ ರೀತಿ ವ್ಯಾಸರಾಜರನ್ನು ಹೊಗಳಿದ ಆ ವ್ಯಕ್ತಿ, ವ್ಯಾಸರಾಜರು ಎಷ್ಟು ದೊಡ್ಡವರು, ಅವ್ರನ್ನೂ ಹೊಗಳಬಾರ್ದು ನಾವು, ಬಹಳ ದೊಡ್ಡವರಷ್ಟೇ, ಇನ್ನೇನು ಹೇಳೋದು ನಾವು. ಚಂದ್ರಿಕಾಚಾರ್ಯ ಅಂತ ಕರಿಬೇಕಾದ್ರೆ ನೋಡಿ, ಅವರ ಬಗ್ಗೆ ಒಬ್ಬ ಮಹಾಪಂಡಿತರು, ಈ ಅವರು ಕೂಡ ಅಷ್ಟೇ, ಅವರಿಲ್ಲ ಇವತ್ತು, ರಾಮಾನುಜ ತಾತಾಚಾರ್ಯ ಅಂತ ಬಹಳ ಸಹೃದಯಿ, ಒಳ್ಳೆ ಪಂಡಿತರು. ನಮ್ಮ ಸಂಬಂಧಿಕರಿದ್ದರು ತಿರುಪತಿಯಲ್ಲಿ, ಅಲ್ಲೊಂದು ಪ್ರಾಣದೇವರಿದೆ, ಹಿಂದೆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಎದುರು ಟಿ ನಗರ ಅಂತ ಬರುತ್ತಲ್ಲಿ, ಇದು ಭವಾನಿ ನಗರದಲ್ಲಿರೋ ಪ್ರಾಣದೇವರಿದು.
ಅಲ್ಲಿತ್ತು ಇವರ ಮನೆ ಬಾವಿ ನೀರಿತ್ತು, ಸ್ನಾನಕ್ಕೆ ಬರೋರವರು. ಶ್ರೀನಿವಾಸ ಮೂರ್ತಿ ಅಂತ ಲೈಬ್ರರಿಯನ್ನು ಇವರು ವೈಸ್ ಚಾನ್ಸಲರು ಡೀಮ್ಡ್ ಯೂನಿವರ್ಸಿಟಿಗೆ ಸ್ನಾನಕ್ಕೆ ಬಂದು ಇವರಿಬ್ಬರು ಒಟ್ಟಿಗೆ ಹೋಗಬೇಕು, ವಾಕಿಂಗ್ ಡಿಸ್ಟೆನ್ಸೇ ಅವ್ರ ಮನೆಯಿಂದ. ಶ್ರೀನಿವಾಸ ನೀ ಸೊಲ್ಲುಡ ಒರೇ ಆಳು ಎಳೆದಿಡ್ಕಾರ ಇದು ಮುಡಿಯಮ್ಮ. ಚಂದ್ರಿಕಾ ಎರಡು ಅಧ್ಯಾಯಕ್ಕೆ ಬರೆದಿದ್ದು, ವ್ಯಾಸರಾಜರು ನಾಲ್ಕು ಅಧ್ಯಾಯಕ್ಕೆ ಬರೆದಿಲ್ಲ. ಶೇಷಚಂದ್ರಿಕಾಚಾರ್ಯರು ಇನ್ನೆರಡು ಅಧ್ಯಾಯಕ್ಕೆ ಬರೆದ್ರೆ ಒಂದು ಎಷ್ಟು ಬಾರಿ ಕೇಳಿದ್ರು ಭಾವ ಅಂತ ಕೇಳಬೇಕು ನಾನು. ಒಂದು ಇಪ್ಪತ್ತು ಸರಿ ಕೇಳಿದಾರಪ್ಪ. ಇಲ್ಲ ಇಲ್ಲ ಏನಕ್ಕೆ ಇಲ್ಲ ಅಡ ಉನಕ್ಕೆ ಅರಿವಿಲ್ಲೇ ವಿಚಾರಿಸಿ ಸಲ್ಲಡ ಅನ್ಬೇಕಂತೆ. ನಿಂಗೆ ಗೊತ್ತಿಲ್ಲ, ಟೀಮ್ ವರ್ಕ್ ಇರಬೇಕು. ಆ ಚಂದ್ರಿಕಾ ಒಬ್ಬರ ಕೈಲಿ ಬರೀಲಿಕ್ಕೂ ಸಾಧ್ಯವೇ ಇಲ್ಲ, ಸ್ವಲ್ಪ ವಿಚಾರ ಮಾಡಿ. ವ್ಯಾಸರಾಜರು ಎರಡೇ ಅಧ್ಯಾಯಕ್ಕೆ ಬರೆದ್ರೆ ಅದನ್ನು ನೋಡಿ ವಿಸ್ಮಯಗೊಂಡು ಇದು ಒಬ್ಬ ಇಂಡಿವಿಜುವಲ್ ವರ್ಕಲ್ಲ, ಟೀಮ್ ವರ್ಕೇ ಆಗಿರಬೇಕು ಅಂತ ಆ ಮಹಾಪಂಡಿತ ಹೇಳಿದ್ರೆ ವ್ಯಾಸರಾಜರನ್ನ ಏನು ಹೇಳಬೇಕು? ಆ ವ್ಯಾಸರಾಜರು ವ್ಯಾಸತ್ರಯವನ್ನೆಲ್ಲ ನಿರ್ಮಾಣ ಮಾಡಿದ್ದಾರಲ್ಲ, ತರ್ಕಾಶಿ ವಿಷ ಮೂರ್ಧನಿ ಕುತರ್ಕಗಳೆಂಬ ಘಟಸರ್ಪದ ಹೆಡೆಯ ಮೇಲೆ ತಾಂಡವ ನೃತ್ಯವನ್ನು ಮಾಡಿಬಿಟ್ರಲ್ಲ.